ಜೈ.
ಭಾರತೀಯ ಜನತಾ ಪಾರ್ಟಿ GST ಇಳಿಸಿದ ನರೇಂದ್ರ ಮೋದಿ ಜಿಗೆ GST ಇಳಿಸಿದ ನರೇಂದ್ರ ಮೋದಿ ಜಿಗೆ GST ಇಳಿಸಿದ ನರೇಂದ್ರ ಮೋದಿ ಜಿಗೆ ಬಡವರ ಬಂಧು ನರೇಂದ್ರ ಮೋದಿ ಜಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಕೇಂದ್ರ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಜೈ. ಜೈ. ಧನ್ಯವಾದಗಳು. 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 ಜೈ. ಜೈ. ಜೈ.
ನಮಸ್ಕಾರ.
ಭಾರತೀಯ ಜನತಾ ಪಕ್ಷದಿಂದ ನರೇಂದ್ರ ಮೋದಿ ಅವರು GST ಉಳಿಸಿದ್ದಾರೆ. ಆ ವಿಚಾರವಾಗಿ ತಮ್ಮ ಅಭಿಪ್ರಾಯನ ತಿಳ್ಕೊಳ್ಳೋದಕ್ಕೋಸ್ಕರ ಇವತ್ತು ಪ್ರತಿ ಅಂಗಡಿಗೂ ಭೇಟಿ ಮಾಡ್ತಾ ಇದ್ದೀವಿ. ತಮ್ಮ ಅಂಗಡಿಗೂ ಬಂದಿದ್ದೀವಿ. GST ಇಳಿಸೋದ್ರಿಂದ ಖುಷಿ ಆಗಿದೆ. ಆ ಸಿಹಿ ಹಂಚೋದಕ್ಕೋಸ್ಕರ ನಿಮ್ಮ ಮನೆಗೆ ಬಂದಿದ್ದೀವಿ.
ಅಯ್ಯೋ, ಅಷ್ಟೊಂದು ಬೇಡ ಸರ್.
ಸ್ವಲ್ಪ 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 ಸ್ವಲ್ಪ
ಚೂರು ಕೊಡಿ, ಚೂರು ಚೂರು. ಹಾಂ ಸರ್.
ತೊಗೊಳ್ಳಿ ಸರ್. ಫಸ್ಟು ಗ್ರಾಹಕರು ವರ್ತಕರು ಸಂಘದ ಅಧ್ಯಕ್ಷರು ಇವರು ನಮ್ಮ ಸುರೇಶ್ ಸರ್ ಅಂತ ಮತ್ತು ಸುಕುಮಾರ್ ಅಂತ.
ಸುಕುಮಾರ್.
ಸೂಪರ್ ಸೂಪರ್.
ಮೊದಲು ನಿಮ್ಮ ಸಂಘದ ಎಲ್ಲರಿಗೂ
ಈಗ ಇದಾಗ್ಬೋದು, ಏನು ಹಾಲಿನ ಉತ್ಪನ್ನಗಳಾಗ್ಬೋದು, ದಿನಸಿ ಉತ್ಪನ್ನಗಳಾಗ್ಬೋದು, ಎಣ್ಣೆ ಆಗ್ಬೋದು, ಸಿಮೆಂಟು ಆಗ್ಬೋದು, ಕಬ್ಬಿಣ ಆಗ್ಬೋದು, ಆಟೋಮೊಬೈಲ್ ಇಂಡಸ್ಟ್ರಿ ಆಗ್ಬೋದು, ಟೆಕ್ಸ್ಟೈಲ್ ಇಂಡಸ್ಟ್ರಿ ಆಗ್ಬೋದು, ಏನು ಎಲ್ಲ ಇಂಡಸ್ಟ್ರಿಗಳ ಮೇಲೆ ಏನು ರೇಟ್ ಕಡಿಮೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳಬೇಕು. ನಿಮ್ಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತಾ ಇದೆ, ನಿಮ್ಮಿಂದ ಜನಗಳಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅಂತ ಹೇಳಬೇಕು ದಯವಿಟ್ಟು.
ಪ್ರಾವಿಷನ್ ಅಲ್ಲಿ ಬೇರೆ ಭಾರಿ ಐಟಮ್ಸ್ ಎಲ್ಲ ಕಮ್ಮಿ ಮಾಡಿದ್ದಾರೆ.
ಸರ್, ಅಲ್ಲಿ ಬಂದ್ಬಿಡೋಣ ಹೇಗೆ?
ಅದರಿಂದ
ಮೊದಲನೇದಾಗಿ ನಾನು ನಮ್ಮ ಜಗಮೆಚ್ಚಿದ ನಾಯಕರಾದಂತಹ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ.
ಒಂದು ಸೆಕೆಂಡ್ ಮಾಡ್ತೀನಿ, ನಾನು ಮೀಟಿಂಗಲ್ಲಿ ಇದ್ದೀನಿ.
ಮೊದಲನೇದಾಗಿ ಈ ವಿಶ್ವವೇ ಮೆಚ್ಚಿದಂತಹ ಜನನಾಯಕರಾದಂತಹ ನಮ್ಮ ಸನ್ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ, ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಬಯಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಶ್ರೀಸಾಮಾನ್ಯನಿಗೆ ಅತಿ ಮುಖ್ಯವಾದ ಜರೂರಾದಂತಹ ಒಂದು ವಸ್ತುಗಳೆಂದರೆ ದಿನಸಿ ಪದಾರ್ಥಗಳು. ಈ ದಿನಸಿ ಪದಾರ್ಥಗಳಲ್ಲಿ ಕೆಲವೊಂದು GST ಬಂದ ಮೇಲೆ, ಅಂದರೆ ಅದಕ್ಕೂ ಮುಂಚಿನಿಂದಾನು 28%, 18%, 12%, 5% ಅಂತ 4 ಸ್ಲ್ಯಾಬ್ ಇತ್ತು. ಈಗ ನಮ್ಮ ನರೇಂದ್ರ ಮೋದಿಯವರು ಜನಸಾಮಾನ್ಯರ ಒಂದು ಕಾಳಜಿಯನ್ನು ವಹಿಸ್ತಾ ಈ 4 ಸ್ಲ್ಯಾಬ್ಗಳನ್ನು ಇರ್ತಕ್ಕಂಥದ್ದನ್ನು 2 ಸ್ಲ್ಯಾಬ್ಗಳಿಸಿದ್ದಾರೆ. ಒಂದು 18% ಮತ್ತು ಒಂದು 5%. ಈ 12%ದಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ತೆಗೆದು 5%ಗೆ ಹಾಕಿದ್ದಾರೆ. ಮತ್ತು ಅದರಲ್ಲಿ ಅದೇ ರೀತಿಯಾಗಿ 28% ಅಲ್ಲದೆ ಇರ್ತಕ್ಕಂಥ ಕೆಲವು ಪದಾರ್ಥಗಳನ್ನು 18%ಗೂ ಮತ್ತು 5%ಗೂ ಹಾಕಿದ್ದಾರೆ. ಇದರ ಒಂದು ಸದುಪಯೋಗ ಎಲ್ಲ ಪ್ರತಿಯೊಂದು ಶ್ರೀಸಾಮಾನ್ಯನಿಗೂ ಸಿಗುತ್ತೆ. ಯಾಕೆ ಅಂತೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ನಾವು ಬದುಕಬೇಕಂತೇಳಿದ್ರೆ ದಿನಸಿ ಪದಾರ್ಥಗಳು ಅತಿ ಮುಖ್ಯವಾದಂಥದ್ದು. ಈ ನಿನ್ನೆ ಮಾಡಿರ್ತಕ್ಕಂಥ GST cut down ಬಂದು ಎಲ್ಲ ಪದಾರ್ಥಗಳಲ್ಲೂ ಕಡಿಮೆ ಆಗ್ತಾ ಇರೋದ್ರಿಂದ, ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ಕೊಡಬೇಕಂತೇಳಿದ್ರೆ, ಮೊದಲು ಒಂದು ಶಾಂಪೂ ಬಂದುಬಿಟ್ಟು 18%ಅಲ್ಲಿತ್ತು, ಇವಾಗ ಅದನ್ನು 5%ಗೆ ತೆಗೆದಿಳಿಸಿದ್ದಾರೆ. ಈ 13% ಏನು ಕಡಿಮೆ ಆಗಿದೆ, ಈ 13% ಇಂಪ್ಯಾಕ್ಟ್ ಬಂದು ಶ್ರೀಸಾಮಾನ್ಯನಿಗೆ ಸಿಗತ್ತೆ. ಯಾವುದೇ ಒಂದು ಕಂಪ್ನಿಗಾಗಲಿ, ಯಾವುದೇ ಒಂದು ವ್ಯಾಪಾರಸ್ಥರಿಗಾಗಲಿ, ಯಾವುದೇ ಒಂದು ಸಂಘಕ್ಕಾಗಲಿ, ಯಾವುದೇ ಒಂದು ಸರ್ಕಾರಕ್ಕಾಗಲಿ ಸಿಗೋದಿಲ್ಲ. ಇದು ಟೋಟಲ್ ಆಗಿ ಸಿಗೋದು ಬಂದ್ಬಿಟ್ಟು ಶ್ರೀಸಾಮಾನ್ಯನಿಗೆ ಸಿಗತ್ತೆ.
ಈ ಶ್ರೀಸಾಮಾನ್ಯನಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಅವ್ರು ಪಟ್ಟಿರ್ತಕ್ಕಂಥ ಒಂದು ಕಷ್ಟವನ್ನು ನಾವು ಶ್ರೀಸಾಮಾನ್ಯನಿಗೆ ತಲುಪಿಸ್ಬೇಕಂತ ಜವಾಬ್ದಾರಿ ನಮ್ಮ ವರ್ತಕರ ಮೇಲಿದೆ. ಯಾವ ಯಾವ ರೀತಿ ಅಂತ ಹೇಳಿದ್ರೆ, ನಾವು ಇವಾಗ ಕಡಿಮೆ ಪದಾರ್ಥ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಕಡಿಮೆ ಬೆಲೆಗಳಿಗೆ ಜನಗಳಿಗೆ ಮುಟ್ಟಿಸಿ ನಾವು ಅದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಕೊಡಬೇಕು. ಏನಂದರೆ ಈ ರೀತಿ ಕೇಂದ್ರ ಸರ್ಕಾರದವರು ಸರ್ಕಾರ ತೆರಿಗೆ ಇಳಿಸಿದ ಮೇಲೆ ಮೊದಲು 1 ರೂಪಾಯಿ ಇದ್ದಿದ್ದಂಥ ಪದಾರ್ಥ ಇವಾಗ 80 ಪೈಸೆಗೆ ಸಿಗ್ತಾ ಇದೆ. 10 ರೂಪಾಯಿ ಇದ್ದಂಥ ಪದಾರ್ಥ 8 ರೂಪಾಯಿಗೆ ಸಿಗ್ತಾ ಇದೆ. 100 ರೂಪಾಯಿ ಇತ್ತಂಥ ಪದಾರ್ಥ 85 ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ನಾವು ತಿಳುವಳಿಕೆ ಕೊಡಬೇಕಾಗಿ ನಮ್ಮ ಒಂದು ಜವಾಬ್ದಾರಿ ಇದೆ. ಈ ಜವಾಬ್ದಾರಿ ನಾವು ವರ್ತಕರೆಲ್ಲರೂ ಸೇರಿ ನಮ್ಮ ವರ್ತಕರ ಸಂಘದ ಪರವಾಗಿ ನಾವು ಅವ್ರ ಪರವಾಗಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಅದನ್ನು ನಾವು ನಿಭಾಯಿಸ್ತೀವಿ ಅಂತ ಹೇಳ್ಬಿಟ್ಟು ಈ ನಾಲ್ಕು ಮಾತನ್ನು ನಾನು ಆಡ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.